ಮೂವತ್ತನೇ ಅವಧಿಗೆ ಐದು ವರ್ಷಗಳ ಕಾಲ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟಂಥ ನಮ್ಮ ಸಹಕಾರ ಇಲಾಖೆಯ ಸಿಬ್ಬಂದಿಯವರಾದ ಶ್ರೀ ಎಸ್ ರಂಗನಾಥ್ರವರಿಗೆ ಈ ಸಂಘದ ಪರವಾಗಿ ಈ ಗೌರವವನ್ನು ಅರ್ಪಿಸ್ತೇನೆ. ಎರಡನೇ ಕೃಷ್ಣಮೂರ್ತಿಯವರು, ಇವರು ನನ್ನ ಬಿಟ್ಟರೆ ಇವರೇ ಸೀನಿಯರ್ ಇಲ್ಲಿ ಈ ಸಂಘದಲ್ಲಿ. ಆದರೆ ಇತ್ತೀಚೆಗೆ ಭಾರಿ ವರ್ಷ ಜವಾಬ್ದಾರಿ ವಹಿಸೋಣಕ್ಕೆ ಇಷ್ಟಪಡಲಿಲ್ಲ. ಹೋದ ವರ್ಷ ಕೊಟ್ಟಿದ್ದು ಒಪ್ಪಲಿಲ್ಲ. ಫುಲ್ ಬಿಜಿ ಬಿಜಿ, ನಾನು ನನ್ನ ದುಡ್ಡು ದುಡ್ಡು ವ್ಯಾಪಾರ ಮಾಡಬೇಕು ಅಂತೇಳಿ ಅಧಿಕಾರ ಬೇಡ ಬೇಡ ಅಂತ ಬಿಟ್ಟಿದ್ರು. ಆದರೆ ಈ ಸರಿ ಕಟ್ಟಿದ್ದೀನಿ. ಅವ್ರ ಸ್ವಂತ ಜವಾಬ್ದಾರಿ ಜೊತೆಗೆ ಈ ಸಂಘ ಜವಾಬ್ದಾರಿ ಹೊತ್ಕೊಂಡು ಸಂಘವನ್ನು ಹೆಚ್ಚಿನ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು ಅಂತ ನಮ್ಮೆಲ್ಲರ ಪರವಾಗಿ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇನೆ. ಹಾಗೂ ಈ ಸಂಘದ ಉಪಾಧ್ಯಕ್ಷರಾದ ಜೆ ಶ್ರೀನಿವಾಸ್ ಅವರು, ಇವರಿಗೆ ಭಾರಿ ಆಸೆ ಆಕಾಂಕ್ಷೆ ಇತ್ತು ಸೊಸೈಟಿ ಡೈರೆಕ್ಟರ್ ಆಗಬೇಕು ಅಂತ. ಹೋದ ಸರಿ ಆಗಿದ್ದಾರೆ, ಈ ಸರಿ ಎರಡನೇ ಸಾರಿ ಉಪಾಧ್ಯಕ್ಷ ಆಯ್ಕೆ ಆಗಿದ್ದಾರೆ. ಬರೀ ಮಾತನ್ನು ಬಿಟ್ಟು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವರಿಗೆ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇನೆ. ಹಾಗೂ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಡಿ ಕೆ ಪ್ರಸಾದ್ ಅವರು, ಇವರು ಭಾರಿ ಉತ್ಸಾಹಕಾರರು. ಇವ್ರಿಗೆ ಸಂಘ ಏನಾರ ಮಾಡಬೇಕು ಅಂತ ಭಾರಿ ಆಸೆ ಇದೆ, ಏನು ಮಾಡ್ತಾರೋ ಗೊತ್ತಿಲ್ಲ ಒಟ್ಟಿನಾಗೆ. ಈ ಸರಿ ಡೈರೆಕ್ಟರ್ ಆಗಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇವೆ. ಹಾಗೂ ಡಿ ಟಿ ಗಿರಿರಾಜ್ರವರು, ಇವರು ಈ ಸಂಘದ ಹಿಂದೆ ನಿರ್ದೇಶಕರಾಗಿದ್ದರು, ಅಧ್ಯಕ್ಷರಾಗಿದ್ದರು. ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಸಂಘವನ್ನು ಮುನ್ನಡೆಸಬೇಕು ಅಂತ ಈ ಪುಷ್ಪಮಾಲಿಕೆ ಮೂಲಕ ಅರ್ಪಿಸುತ್ತೇವೆ. ಹಾಗೂ ಮಂಜುಳಮ್ಮನವರು, ಇವ್ರು ಏನು ಆಸಕ್ತಿ ಇಲ್ಲ, ಸುಮ್ಮನೆ ಬಲವಂತಕ್ಕೆ ಡೈರೆಕ್ಟರ್ ಆಗಿ ಬಂದಿದ್ದಾರೆ.
ನಿಮ್ಮ ನಿಮ್ಮ ಕೆಲಸ ಇದೆಯಲ್ಲ, ಅವ್ರು ನೋಡ್ಕೊಂತ ಅವ್ರ ಮಾವನವರು.
ಹ್ಮ್ ಹ್ಮ್ ನಮಗೆ ಆಸೆ ಇತ್ತು, ಮಾಡಿರ್ತೀವಿ. ಈ ಪುಷ್ಪಮಾಲಿಕೆ ಮೂಲಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಎಲ್ಲ ನಮ್ಮ ನಿರ್ದೇಶಕರುಗಳು ಹಿಂದೆ ಏನು ಎಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ, ಅದೇ ರೀತಿ ಮುಂದೆ ಹಾಲಿರ್ತಕ್ಕಂಥ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸಹಕಾರವನ್ನು ಕೊಟ್ಕೊಂಡು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ.
ಈ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾರೆ. ಸಾಹೇಬರು ಇದು ನಾಲ್ಕನೇ ಬಾರಿ ಫಸ್ಟ್ ಉಪಾಧ್ಯಕ್ಷರಾಗಿದ್ದರು, ಈಗ ನಿರ್ದೇಶಕರಾಗಿದ್ದಾರೆ. ಅವರಿಗೂ ನಿಂಗಯ್ಯನವರು ಐದು ವರ್ಷ ನಮ್ಮ ಜೊತೆ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಹಾಲಿ ಮುಂದೆ ನಿರ್ದೇಶಕರಾಗಿದ್ದಾರೆ. ಅವರಿಗೂ ಸಹ ಈ ಸಂಘದ ಪರವಾಗಿ ಈ ಪುಷ್ಪಮಾಲಿಕೆಯನ್ನು. ಕೆ ಎಚ್ ಗಂಗಾಧರ್ ಅವರು ಹಿಂದೆ ಐದು ವರ್ಷಗಳ ಕಾಲ ನಿರ್ದೇಶಕರಾಗಿದ್ದಾರೆ, ಈಗಲೂ ಮುಂದುವರೆದಿದ್ದಾರೆ. ಇವರಿಗೆ ಈ ಸಂಘದ ಪರವಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇನೆ. ಹಾಗೂ ನಮ್ಮ ಯೋಗಾಂಧ್ರವರು, ಇವರು ಎಂ ಎ ಪದವೀಧರರು, ಉಪನ್ಯಾಸಕರು, ಆದರೂ ಸಂಘದಲ್ಲಿ ಮೂವತ್ತೈದು ವರ್ಷದಿಂದ ನಿರ್ದೇಶಕರಾಗಿದ್ದಾರೆ, ಈ ಸಲ ಮುಂದುವರೆದಿದ್ದಾರೆ. ಇವರಿಗೆ ಈ ಸಂಘದ ಪರವಾಗಿ ಪುಷ್ಪಮಾಲಿಕೆಯನ್ನು. ಇನ್ನು ಸರೋಜಕ್ಕರು, ಇದು ಮೂರನೇ ಬಾರಿ ನಿರ್ದೇಶಕರಾಗಿ ಏನು ಕೆಲಸ ಮಾಡಿಲ್ಲ ಅಷ್ಟೇ. ಅವರಿಗೂ ಇವ್ರಿಗೆ ಗೌಡ್ರು ಸಾಕು. ಬೇಡ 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 ಬಿಡಿ.
ಏಳಿಗೆಗಾಗಿ ಅವಿರತವಾಗಿ ಸಹಕಾರ ಕ್ಷೇತ್ರದಲ್ಲಿ ಅಪಾರ ನಂಬಿಕೆ ಉಳ್ಳಂಥ ನಮ್ಮ ಮಾರ್ಗದರ್ಶಕರಾದಂಥ ಕೃಷ್ಣೇಗೌಡರವರ ಆಶೀರ್ವಾದದಿಂದ ನಾವೆಲ್ಲ ಒಳ್ಳೆ ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ತಾವೆಲ್ಲ ಸಹಕಾರ ಕೊಟ್ಕೊಂಡು ಇನ್ನೂ ಈ ತಿಪಟೂರು ತಾಲೂಕಲ್ಲಿ ದಸರಿಘಟ್ಟ ಅನ್ನೋದು ಹೆಸರಾಗಿ ಉಳ್ಕೋಬೇಕಾದ್ರೆ ನಮ್ಮ ಕೃಷ್ಣೇಗೌಡರ ಸಹಕಾರ ಅತ್ಯಗತ್ಯ ಇರುತ್ತೆ, ಅವ್ರು ಕೊಡ್ತಾ ಇರ್ತಾರೆ. ಆ ಅವರ ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಹೋಗಿ ಅವ್ರನ್ನ ಇನ್ನೂ ಮುಂದೆ ಕಳಿಸ್ಬೇಕು ಅಂತ ನಮ್ಮ ಆಸೆ. ಅಂದರೆ ಎರಡು ಮೂರು ಬಾರಿ ಜಿಲ್ಲಾಧ್ಯಕ್ಷರು ಅವ್ರಿಗೆ ಮಾತು ಕೊಟ್ಟಿದ್ದಾರೆ, ಗೌಡ್ರೆ ಇದೊಂದು ಸುಂದರಿ ನಾನು ಇದ್ದೀನಿ, ನಿಮ್ಗೆ ಏನು ಬೇಕು ಮಾಡ್ಕೊಡ್ತೀನಿ ಒಂದು ಎರಡು ಸಲ ಅಂತ ರಾಜಣ್ಣನವರು ಅವ್ರು ಮಾತು ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡ್ತೀವಿ. ಇಡೀ ತಾಲೂಕಿನ ಎಲ್ಲ ಸಹಕಾರಿ ಸಂಘಗಳ ಪರಿಚಯ ನನಗೆ ಕಿರುಪರಿಚಯ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಶ್ರಮ ಕೊಟ್ಟು ನಾವೇ ಅವ್ರ ಸಹಕಾರ ಕೊಟ್ಟು ಅವ್ರನ್ನ ಮುಂದೆ ನಾವು ತುಮಕೂರು ಜಿಲ್ಲಾ ಮಟ್ಟದ ನೋಡ್ಬೇಕು ಅಂತ ನಮ್ಮ ಆಸೆ ಇದೆ. ಅದಕ್ಕೆ ಎಲ್ಲ ಸಹಕಾರವನ್ನು ನಾವು ಕೊಡ್ತೀವಿ. ಇಡೀ ತಾಲೂಕಿನ ಸಂಚಾರ ಮಾಡಿ ಅದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮ ರೂಪಿಸ್ಕೊಂಡು ಒಂದು ಏಳಿಗೆ ಮಟ್ಟಕ್ಕೆ ತಂದು ನಮ್ಮ ಗೌಡರು ಬರೀ ದಸರಿಘಟ್ಟಕ್ಕೆ ಮಾತ್ರ ಅಲ್ಲ, ಇಡೀ ತಾಲೂಕಲ್ಲಿ ಒಂದು ಹೆಸರಾಗಿ ಉಳ್ಕೋಬೇಕು. ಇವನ್ ಟುಡೇ ಆಲ್ ತಿಪಟೂರು ತಾಲೂಕಲ್ಲಿ ಈ ಒಂದು ಹೆಸರು ಯಾವ ಸೊಸೈಟಿಗೂ ಇಲ್ಲ, ಯಾವ ಪಂಚಾಯತಿ ಗ್ರಾಮ ಪಂಚಾಯತಿಗೂ ಇಲ್ಲ. ಆ ಮಟ್ಟಕ್ಕೆ ಅವರ ನೇತೃತ್ವದಲ್ಲಿ ಒಂದು ಇದು ಬಂದಿದೆ. ಅದನ್ನು ಹೀಗೆ ಮುಂದುವರ್ಸ್ಕೊಂಡು ನಾವು ಹೋಗ್ತಾ ಇರ್ತೀವಿ. ಇಷ್ಟೆಲ್ಲ ಸಹಕಾರ ಕೊಟ್ಟಂಥ ಗೌಡರಿಗೆ ಪುಷ್ಪಮಾಲಿಕೆಯ ಮೂಲಕ ಗೌರವಿಸ್ತಾರೆ.
ಈ ಕಡೆ ನೋಡ್ರಿ. ಕಾರ್ಯಕ್ರಮಕ್ಕೆ ಚುನಾವಣಾ ಚುನಾವಣಾಧಿಕಾರಿಗಳು ಬಂದು ತುಂಬ ಶಾಂತಿಯುತವಾಗಿ ಅವರು ಖುಷಿ ಪಟ್ಕೊಂಡು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ನಿವೃತ್ತ ಶಿಕ್ಷಕರಾದ ಗಂಗಾಧರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಸ್ನೇಹಿತರಾದಂಥ ಮಂಜುನಾಥ್ ಅವರು ಈ ಒಂದು ಸಭೆಗೆ ಬಂದಿದ್ದಾರೆ, ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ಉಪ ಉಪಾಧ್ಯಕ್ಷರಾದಂಥ ಉಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ವಂದನೆಗಳು ಅರ್ಪಿಸ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಗೋವಿಂದಪ್ಪನವರು ಈ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ತಾಲೂಕಲ್ಲಿ ಒಂದು ಹೆಸರು ಮಾಡಿದ್ರು. ಅವರು ಮಾತಿದ್ದರೆ ಬ್ಯಾಂಕ್ ತಕ ಹೋದ್ರೆ ಸೀನಿಯರ್ ಸೀನಿಯರ್ ಅಂತ ಕರೀತಾರೆ, ಅದು ಆ ಥರ ಉಳಿಸ್ಕೊಂಡಿದ್ದಾರೆ. ಎಲ್ಲ ರೀತಿಯಿಂದಲೂ ಅವರು ಎಲ್ಲರನ್ನೂ ಒಂದು ಮಾಡ್ಕೊಂಡು ಇದೊಂದು ಏಳಿಗೆಗೆ ಸಹಕಾರ ಕೊಡ್ತಾರೆ. ಅವರಿಗೆ ಹೃತ್ಪೂರ್ವಕ ವಂದನೆಗಳು ಅರ್ಪಿಸ್ತಾ ಇದ್ದೀನಿ.